ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Adyanth media. ನಾವು ಹಬ್ಬಗಳಲ್ಲಿ, ದೇವಸ್ಥಾನಗಳಲ್ಲಿ, ಶುಭ ಕಾರ್ಯಕ್ರಮಗಳಲ್ಲಿ ಸಾಮಾನ್ಯವಾಗಿ ಬಾಳೆ ಎಲೆ ಊಟ ಮಾಡೋದನ್ನ ನೋಡ್ತಾನೆ ಇರ್ತೀವಿ. ಆದ್ರೆ ನೀವು ಯಾವತ್ತಾದ್ರೂ ಯೋಚನೆ ಮಾಡಿದಿರಾ, ಶತಮಾನಗಳಷ್ಟು ಹಳೆಯದಾದಂತಹ ಈ ಪುರಾತನ ಪದ್ಧತಿಯನ್ನ ನಾವ್ಯಾಕೆ ಈಗ್ಲೂ ಕೂಡ ಫಾಲೋ ಮಾಡ್ತಾ ಇದ್ದೀವಿ? ಇದು ಕೇವಲ ಸಂಪ್ರದಾಯನ ಅಥವಾ ಇದರ ಹಿಂದೆ ಏನಾದ್ರೂ ಆರೋಗ್ಯದ ಗುಟ್ಟು ಇದೆಯಾ? ಅದನ್ನ ನಾನ್ ತಿಳಿಸ್ತೀನಿ. ನೀವು Adyanth media channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗ್ಲೇ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಕೂಡ ಮಾಡಿ. ದಕ್ಷಿಣ ಭಾರತ ಅಂದ್ರೆ ಕರ್ನಾಟಕ, ತಮಿಳುನಾಡು ಹಾಗೆ ಕೇರಳ ಭಾಗದಲ್ಲಿ ಬಾಳೆ ಎಲೆ ಊಟ ಅಂದ್ರೆ ಬಹಳ ದೊಡ್ಡ ಸಂಪ್ರದಾಯವಾಗಿದೆ. ಹಾಗೆ ಬಾಳೆ ಎಲೆ ಊಟವನ್ನ ಅದರ ಪಾವಿತ್ರತೆಗೆ, ದೈವಿಕ ಶಕ್ತಿಗೆ ನಾವು ಪೂಜೆ ಕೂಡ ಮಾಡ್ತೀವಿ. ಯಾಕಂದ್ರೆ ಬಾಳೆ ಎಲೆಯಲ್ಲಿ ವಿಷ್ಣು ಹಾಗೆ ಲಕ್ಷ್ಮಿ ನೆಲೆಸಿದ್ದಾರೆ ಎಂಬ ನಂಬಿಕೆ ನಮ್ಮಲ್ಲಿದೆ.
ಅನ್ನ, ಸಾಂಬಾರ್, ಪಲ್ಯ, ಉಪ್ಪಿನಕಾಯಿ, ಉಪ್ಪು ಎಲ್ಲವನ್ನ ಎಲೆ ಮೇಲೆ ಬಡಿಸಿ ಅನ್ನದ ಚಿಕ್ಕ ಕೋಟೆ ಕಟ್ಟಿ ನಡುವೆ ತಿಳಿಸಾರು ಅಥವಾ ಸಾಂಬಾರ್ ಸೇರಿಸಿ ಕಲಸ್ಕೊಂಡು ಎಲೆಯಿಂದ ಹೊರ ಹೋಗದಂತೆ ಕಾಳಜಿ ವಹಿಸುತ್ತಾ ಊಟ ಮಾಡುವ ಮಜವೇ ಬೇರೆಯಾಗಿರುತ್ತೆ. ಇದು ತಟ್ಟೆಯಲ್ಲಿ ಅಥವಾ ಚಮಚದಿಂದ ತಿಂದಾಗ ಈ ಒಂದು ಮಜಾ ಖಂಡಿತವಾಗ್ಲೂ ಸಿಗೋದಿಲ್ಲ. ಇತಿಹಾಸವನ್ನ ಕೆಣಕ್ ನೋಡಿದ್ರೆ ಸಾವಿರಾರು ವರ್ಷಗಳಿಂದ ಭಾರತದಲ್ಲಿ ಬಾಳೆ ಎಲೆ ಊಟನೇ ಮಾಡ್ತಾ ಬಂದಿದ್ದಾರೆ. ಬಾಳೆ ಎಲೆ ಊಟ ಕೇವಲ ಸ್ವಾದಕ್ಕಾಗಿ ಮಾತ್ರ ಅಲ್ಲ, ಹಲವಾರು ರೀತಿಯ ಆರೋಗ್ಯ ಪ್ರಯೋಜನಗಳಿಗೆ ಹೆಸರುವಾಸಿಯಾಗಿದೆ. ಬಾಳೆ ಎಲೆ ದಪ್ಪ, ಗಾತ್ರದಲ್ಲಿ ದೊಡ್ಡದಾಗಿರುತ್ತೆ ಮತ್ತು ಅಕ್ಷಯದಂತಿರುತ್ತೆ. ಹಾಗಾಗಿ ಆಹಾರವನ್ನ ಬಡಿಸೋಕೆ ಇದನ್ನ ಉಪಯೋಗಿಸಲಾಯಿತು. ಆರೋಗ್ಯಕ್ಕೆ ಉತ್ತಮ ಎಂದು ಸಾಬೀತಾಗಿರುವಂತಹ ಹಸಿರು ಟೀ ಅಥವಾ ಗ್ರೀನ್ ಟೀ ಅಂತ ನಾವೇನ್ ಕರಿತೀವಿ, ಅದರಲ್ಲಿರುವಂತಹ ಪೋಷಕಾಂಶಗಳು ಕೂಡ ಈ ಬಾಳೆ ಎಲೆಯಲ್ಲಿದೆ. ಹೌದು, ಇದು ಒಂದು ನೈಸರ್ಗಿಕ ಆಂಟಿ ಆಕ್ಸಿಡೆಂಟ್ ಆಗಿದ್ದು ಕ್ಯಾನ್ಸರ್ಗೆ ಸಂಬಂಧಿಸಿದಂತಹ ಫ್ರೀ ರ್ಯಾಡಿಕಲ್ಸ್ ಎಂಬ ಕಣಗಳನ್ನು ನಿವಾರಿಸಲು ಸಾಮರ್ಥ್ಯವನ್ನು ಹೊಂದಿದೆ. ಇದೇ ಕಾರಣಕ್ಕೆ ನಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ ಮತ್ತು ಹಲವು ರೋಗಗಳ ವಿರುದ್ಧ ಹೋರಾಡಲು ಸಾಧ್ಯವಾಗುತ್ತೆ. ಅಲ್ಲದೆ ಬಾಳೆ ಎಲೆ ಒಂದು ನೈಸರ್ಗಿಕ ಬ್ಯಾಕ್ಟೀರಿಯಾ ವಿರೋಧಿ. ಆಹಾರದಲ್ಲಿರುವಂತಹ ಬ್ಯಾಕ್ಟೀರಿಯಾಗಳನ್ನು ಹೊಟ್ಟೆಗೆ ಹೋಗುವ ಮುನ್ನವೇ ಕೊಂದು ಬಿಡುತ್ತೆ, ಹಾಗೆ ಆರೋಗ್ಯಕರ ಮತ್ತು ಶುದ್ಧವಾಗಿಡುತ್ತೆ. ಅದಕ್ಕಾಗಿಯೇ ಪೂಜೆ ಆಚರಣೆಗಳಲ್ಲಿ ಬಾಳೆ ಎಲೆಯನ್ನು ಹೆಚ್ಚಾಗಿ ಬಳಸಲಾಗುತ್ತೆ. ನಮ್ಮ ಹಿರಿಯರು ಬಹಳ ಆರೋಗ್ಯವಾಗಿರ್ತಾ ಇದ್ರು ಅಂದ್ರೆ ಅದಕ್ಕೆ ಬಾಳೆ ಎಲೆ ಕೂಡ ಕಾರಣ. ಇದರಿಂದ ಆಹಾರದ ಮೂಲಕ ಅನಾರೋಗ್ಯಕ್ಕೆ ತುತ್ತಾಗುವ ಸಂಭವ ಬಹಳ ಕಡಿಮೆಯಾಗುತ್ತೆ. ಬಾಳೆ ಎಲೆ ಮೇಲೆ ಬಡಿಸಿದಂತಹ ಆಹಾರ ಪೋಷಕಾಂಶ ಮತ್ತು ಆಂಟಿ ಆಕ್ಸಿಡೆಂಟ್ಗಳನ್ನು ಹೀರಿಕೊಳ್ಳುತ್ತೆ. ಇದು ನಮಗೆ ಲಾಭನೇ ಅಲ್ವಾ? ಇದರಲ್ಲಿ ಮೇಣದಂತೆ ಇರುವ ಪದರವು ಎಲೆಯು ಮಾಲಿನ್ಯ ಆಗದಂತೆ ತಡೆದು ಬಿಡುತ್ತೆ ಮತ್ತು ರೋಗಕಾರಕಗಳನ್ನು ಕೊಂದು ಬಿಡುತ್ತೆ. ನಮ್ಮ ದಕ್ಷಿಣ ಭಾರತದಲ್ಲಿ ಸಾಂಬಾರ್, ತಿಳಿಸಾರನ್ನ ಬಳಸೋದು ಬಹಳ ಹೆಚ್ಚು. ಎಲೆಯ ಮೇಣದ ಲೇಪನವು ನೀರು ಅಥವಾ ಇತರೆ ದ್ರವಗಳು ಹೊರಗೆ ಸೋರದಂತೆ ನೋಡಿಕೊಳ್ಳುತ್ತೆ.
ನೀವು ಯಾವತ್ತಾದ್ರೂ ಗಮನ ಕೊಟ್ಟಿದ್ದೀರಾ? ಬಾಳೆ ಎಲೆಯನ್ನ ಕೇವಲ ನೀರಿನಿಂದ ತೊಳೆದ್ರೆ ಸಾಕು, ಕ್ಲೀನ್ ಆಗ್ಬಿಡುತ್ತೆ. ಇದರಿಂದಾಗಿ ಹೆಚ್ಚು ಸ್ವಚ್ಛ ಮಾಡೋ ಅವಶ್ಯಕತೆನೂ ಇರೋದಿಲ್ಲ. ಬಾಳೆ ಎಲೆಯ ಅತ್ಯಂತ ಮೇಲಿನ ಪದರವನ್ನ ಗಮನಿಸಿದ್ರೆ ತೆಳುವಾದ ಮೇಣದಂತಹ ಪದರವನ್ನ ನೀವು ಗಮನ ಕೊಟ್ಟು ನೋಡಬಹುದು. ಬಿಸಿ ಆಹಾರ ಅದ್ರ ಮೇಲೆ ಬಿದ್ದ ತಕ್ಷಣ ಇದು ಕರಗಿ ಆಹಾರದಲ್ಲಿ ಮಿಶ್ರಣಗೊಳ್ಳುತ್ತೆ. ಇನ್ನು ಬಾಳೆ ಎಲೆಯಲ್ಲಿ potassium, calcium, magnesium, vitamin A, C ಖನಿಜಗಳು ಬಹಳಷ್ಟಿದೆ. ಈ ಪೋಷಕಾಂಶಗಳು ಸಣ್ಣ ಪ್ರಮಾಣದಲ್ಲಿ ಊಟದಲ್ಲಿ ವರ್ಗಾವಣೆಯಾಗುತ್ತೆ. ಬಾಳೆ ಎಲೆಯಲ್ಲಿ ನೈಸರ್ಗಿಕ ಸೂಕ್ಷ್ಮಾಣು ಮತ್ತು ಧೂಳನ್ನ ನಿವಾರಿಸೋ ಗುಣ ಇದೆ. ಇದರ ಕೆಲಸ ಎಲೆಯನ್ನ ಸ್ವಚ್ಛವಾಗಿಡೋದು ಮತ್ತು ಆಹಾರದ ರುಚಿಯನ್ನ ಹೆಚ್ಚಿಸೋದು. ಬಾಳೆ ಎಲೆ ಊಟ ಜೀರ್ಣಕ್ರಿಯೆಗೆ ಸಹಕಾರಿಯಾಗುವಂತಹ ಕಿಣ್ವಗಳನ್ನ ತೃಪ್ತಿಪಡಿಸಿ ಬಿಡುತ್ತೆ. ಬಿಸಿಯಾದಂತಹ ಆಹಾರ ಎಲೆ ಮೇಲೆ ಬಿದ್ದಾಗ ಎಲೆಯಲ್ಲಿರುವಂತಹ ಪಾಲಿಫಿನೈಲ್ ಆಹಾರದೊಂದಿಗೆ ಬೆರೆತು ಬಿಡುತ್ತೆ. ಇದು ಆಹಾರವನ್ನ ಬೇಗ ಜೀರ್ಣಗೊಳಿಸುತ್ತೆ. ಬಾಳೆ ಎಲೆಯಲ್ಲಿ ಊಟ ಮಾಡೋದ್ರಿಂದ ಊಟ ರುಚಿ ಮಾತ್ರ ಹೆಚ್ಚಾಗೋದಿಲ್ಲ, ಅದ್ರ ಜೊತೆಯಲ್ಲಿ ಒಂದು ರೀತಿಯ ತೃಪ್ತಿಯ ಭಾವನೆ ಉಂಟಾಗುತ್ತೆ. ಸಾಮಾನ್ಯವಾಗಿ ಬಾಳೆ ಎಲೆ ಊಟ ಅಂದ್ರೆ ನೆಲದ ಮೇಲೆ ಕೂತು ನಮ್ಮ ಕೈಗಳಿಂದ ಊಟ ಮಾಡ್ತೀವಿ. ಅದು ಊಟದ ರುಚಿ, ವಿನ್ಯಾಸ ಮತ್ತು ಸುವಾಸನೆಯನ್ನ ಸಂಪೂರ್ಣವಾಗಿ ಅನುಭವಿಸೋಕೆ ನಮಗೆ ನೆರವಾಗುತ್ತೆ. ಜೊತೆಗೆ ಬಾಳೆ ಎಲೆ ಊಟ ಮಾಡೋದ್ರಿಂದ ಮಾನಸಿಕ ಸ್ಥಿತಿ ಸಮತೋಲನಗೊಂಡು ಒತ್ತಡ ಕಡಿಮೆಯಾಗುತ್ತೆ. ಬಾಳೆ ಎಲೆ ಊಟ ಮಾಡೋದ್ರಿಂದ ಹೃದ್ರೋಗದ ಅಪಾಯ ಕಡಿಮೆಯಾಗುತ್ತೆ ಅಂತ ಬಹಳಷ್ಟು ಸ್ಟಡಿಗಳಲ್ಲಿ ಸಾಬೀತಾಗಿದೆ. ಸಾಂಪ್ರದಾಯಿಕ ಚಿಕಿತ್ಸೆಗಳಲ್ಲಿ ಬಾಳೆ ಎಲೆಯನ್ನ ಗಾಯವಾಸಿ ಮಾಡೋಕೆ ಅಂತ ಬಳಸಲಾಗುತ್ತೆ. ಹಾಗೆ ಬಾಳೆ ಎಲೆ ಊಟ ಹೊಟ್ಟೆ ಹುಣ್ಣು ಸಮಸ್ಯೆಯನ್ನ ಬಗೆಹರಿಸುತ್ತೆ. ಆಯುರ್ವೇದದ ಪ್ರಕಾರ ಸಣ್ಣ ವಯಸ್ಸಿನಲ್ಲೇ ಬಿಳಿ ಕೂದಲು ಸಮಸ್ಯೆ ಇರೋರು ನಿತ್ಯ ಬಾಳೆ ಎಲೆಯಲ್ಲಿ ಊಟ ಮಾಡಿದ್ರೆ ಒಳ್ಳೆಯ ಫಲಿತಾಂಶ ಸಿಗುತ್ತಂತೆ. ಈ ಬಾಳೆ ಎಲೆ ಚರ್ಮಕ್ಕೆ ಸಂಬಂಧಿಸಿದ ಹಲವಾರು ಸಮಸ್ಯೆಗಳನ್ನ ಬಗೆಹರಿಸುತ್ತೆ ಅಂತ ಹೇಳಲಾಗುತ್ತೆ. ನೀವು ತಟ್ಟೆಯಲ್ಲಿ ಊಟ ಮಾಡಿದ್ರೆ ಸಣ್ಣ ಪುಟ್ಟ ಧೂಳಿನಾಂಶ ಅಥವಾ ಸೋಪಿನ ಕಣಗಳು ನಿಮ್ಮ ಹೊಟ್ಟೆಯನ್ನ ಸೇರಬಹುದು. ಆದ್ರೆ ಬಾಳೆ ಎಲೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇರೋದಿಲ್ಲ. ಪ್ಲಾಸ್ಟಿಕ್ ಅಥವಾ ಕಾಗದದ ತಟ್ಟೆಗಳನ್ನ ಕಂಪೇರ್ ಮಾಡಿದ್ರೆ ಈ ಬಾಳೆ ಎಲೆ ಕಂಪ್ಲೀಟ್ ಆಗಿ ಬಯೋಡಿಗ್ರೇಡಬಲ್ ಆಗಿದೆ. ಬಳಕೆ ನಂತರ ಸುಲಭವಾಗಿ ವಿಲೇವಾರಿ ಮಾಡಬಹುದು. ಇದು ಪರಿಸರಕ್ಕೆ ಯಾವುದೇ ರೀತಿಯ ಹಾನಿಯನ್ನ ಮಾಡೋದೇ ಇಲ್ಲ.
ಮುಂದಿನ ಬಾರಿ ನೀವು ಬಾಳೆ ಎಲೆಯಲ್ಲಿ ಊಟ ಮಾಡುವಾಗ ಇದು ಕೇವಲ ನೀವು ಬಾಳೆ ಎಲೆಯಲ್ಲಿ ಮಾತ್ರ ಊಟ ಮಾಡ್ತಾ ಇಲ್ಲ, ಬಾಳೆ ಎಲೆ ಊಟದಲ್ಲಿ ನೀವು ಉತ್ತಮವಾದ ಆರೋಗ್ಯವನ್ನ ಪಡಿತಾ ಇದ್ದೀರಿ, ಶಕ್ತಿಯನ್ನ ಪಡಿತಾ ಇದ್ದೀರಿ, ಹಾಗೆ ಪ್ರಕೃತಿಯ ಜೊತೆಗೆ ಒಂದು ಸಂಪರ್ಕವನ್ನ ಪಡಿತಾ ಇದ್ದೀರಿ ಅನ್ನೋದನ್ನ ಖಂಡಿತವಾಗ್ಲೂ ಮರಿಬೇಡಿ. ನನ್ನ ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.